ಎಲ್ಲರಿಗೂ ನಮಸ್ಕಾರ. ಒಂದೇ ಸತಿ ಎಷ್ಟು ಹಿಟ್ಟಿದ್ದರೂ ಬೇಗ ಬೇಗನೆ ಆಗುವಂಥ ಪದರಿನ ಚಪಾತಿಯನ್ನು ಹೇಳಿಕೊಡುತ್ತೇನೆ. ಒಂದು ಸರಿ ಎರಡು ಚಪಾತಿಯನ್ನು ಹೇಗೆ ಮಾಡುವುದನ್ನು ತೋರಿಸಿಕೊಡುತ್ತೇನೆ. ಮೊದಲಿಗೆ ಅರ್ಧ ಕೆ ಜಿ ಹಿಟ್ಟನ್ನು ಸೋಸಿ ತಗೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಹಾಗೆ ನಾದಿಕೊಳ್ಳಬೇಕು. ಈ ಥರ ಹಿಟ್ಟನ್ನು ಹದವಾಗಿ ನಾದಿಕೊಳ್ತಾ ಇದ್ದೇನೆ. ಈ ಥರ ಚಪಾತಿಯನ್ನು ಎರಡೆರಡರಂತೆ ಮಾಡಿದರೆ ಎಲ್ಲಾದರೂ ಅವಸರ ಕೆಲಸ ಇದ್ದರೆ ಅನುಕೂಲವಾಗುತ್ತದೆ. ಎರಡರಂತೆ ಚಪಾತಿಯನ್ನು ಮಾಡಿದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಮೆತ್ತಗೆ ಆದರೆ ಚಪಾತಿ ಮೃದುವಾಗುತ್ತವೆ. ಹಿಟ್ಟು ಗಟ್ಟಿ ಆದರೆ ಬಿರುಸಾಗುತ್ತೆ. ತೀರ ಗಟ್ಟಿನೂ ಇಲ್ಲ, ತೀರ ಮೆತ್ತಗನೂ ಅಲ್ಲ, ಒಂದು ರೀತಿಯೊಳಗೆ ಮಾಡಿಕೊಂಡಿದ್ದೇನೆ ಹಿಟ್ಟನ್ನು. ಸ್ವಲ್ಪ ಎಣ್ಣೆ ಹೆಚ್ಚಿಕೊಂಡು ನಾದ್ಕೊಳ್ಳೋದ್ರಿಂದ ಹಿಟ್ಟು ಮೃದುವಾಗುತ್ತೆ. ಈಗ ಹುಳಿ ಎಲ್ಲಿಯಾದರೂ ಅವಸರ ಇದ್ದರೆ ಹೋಗಲಿಕ್ಕೆ ಅನುಕೂಲವಾಗುತ್ತದೆ. ಪದರಿನ ಚಪಾತಿಯನ್ನು ನನಗೆ ಕಮೆಂಟ್ ಹಾಕಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ನೋಡಿ, ಈ ಥರ ಹುಳ್ಳಿಯನ್ನು ಮಾಡಿಟ್ಟುಕೊಂಡಿದ್ದೇನೆ. ಸ್ವಲ್ಪ ಒಣ ಹಿಟ್ಟನ್ನು ಹಿಟ್ಟನ್ನು ಹಚ್ಚಿ ಎರಡು ಲಟ್ಟಿಸ್ಕೊಳ್ತಾ ಇದ್ದೇನೆ. ಒಂದು ಭಾಗಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೇನೆ. ಪೂರ್ತಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೇನೆ ಎರಡು ಪದ. ಎಣ್ಣೆ ಕೂಡ ಜಾಸ್ತಿ ಹೋಗೋಲ್ಲ, ಟೈಮನ್ನು ಸೇವು, ಎಣ್ಣೆನೂ ಸೇವು ಆಗುತ್ತೆ. ಯಾವ ಥರ ಬೆಂದಿಸ್ಬೇಕಂದ್ರೆ ಒಲೆ ಮೇಲೆ ಸ್ವಲ್ಪ ಹೊರಳಿ ಹಾಕಬೇಕು. ಈ ಥರ ಬೆಂದಿದೆ ನೋಡಿ, ಸರಿಯಾಗಿ ಬೆಂದಿ ಎಷ್ಟು ಮೃದುವಾಗಿ ಬಂದಿದ್ದಾವೆ ಚಪಾತಿಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಭೇಟಿಯಾಗೋಣ.